ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಅಂಶಿ ಅಂಶಾಂತರ್ಗತತ್ರಯ ಹಂಸವಾಹನ ಮುಖ್ಯ ದಿವಿಜರ ಅಸಂಶಯದಿ ತಿಳಿದಂತರಾತ್ಮಕ ಶ್ರೀ ಜನಾರ್ದನನ ಸಂಸ್ಮರಣೆ ಪೂರ್ವಕದಿ ಷಡಧಿಕತ್ರಿಂಶತಿ ತ್ರಯ ರೂಪವರಿತು ವಿಪಾಂಸಗನ ಪೂಜಿಸುವವರೇ ಕೃತಾರ್ಥರೆನಿಸುವರು ಅಂತ ಮತ್ತೊಂದು ಥರದ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರಾಯರು ಕೊಡ್ತಾ ಇದ್ದಾರೆ. ಅಂಶಿ ಅಂಶಾಂತರ್ಗತ ತ್ರಯ. ಅಂಶಿ ಅಂದರೆ ಯಾವುದು, ಅಂಶ ಯಾವುದು, ಅಂತರ್ಗತವಾದ ರೂಪಗಳು ಯಾವುದು, ಹಂಸವಾಹನ ಮೊದಲಾದ ದೇವತೆಗಳು ಅಂದರೆ ಯಾರು, ಅದನ್ನೆಲ್ಲ ವಿಶೇಷ ಚಿಂತನೆಗೆ ಕೊಡ್ತಾರೆ ವ್ಯಾಖ್ಯಾನಕಾರರು. ಅಂಶಿ ಅಂದರೆ ಈ ತತ್ವಾಭಿಮಾನಿ ದೇವತೆಗಳನ್ನು, ಈ ಪಿತೃಗಣ ದೇವತೆಗಳನ್ನು ಹೇಳ್ತಾರಲ್ಲ, ವಸು, ರುದ್ರ, ಆದಿತ್ಯಗಣಗಳು ತೊಂಬತ್ತ್ಮೂರು ಜನ, ಅವರೆಲ್ಲ ಅಂಶಿಗಳು ಅಂತ ಅನಿಸ್ಕೋತಾರೆ ದೇವತೆಗಳು. ದೇವತೆಗಳು ಅಂಶಿಗಳು ಯಾಕೆ ಅಂದರೆ ಅವರು ಸಾಂಶ ದೇವತೆಗಳು. ಸಾಂಶರು ನಿರಂಶರು ಅಂತ ಎರಡು ವಿಧಗಳಾಗಿರತಕ್ಕಂತಹ ಚೇತನರನ್ನು ಶಾಸ್ತ್ರದಲ್ಲಿ ಹೇಳ್ತಾರೆ. ಈ ದೇವತೆಗಳೆಲ್ಲ ಸಾಂಶರು, ಅನೇಕ ಅಂಶಗಳಿಂದ ಕೂಡಿರ್ತಾರೆ. ದೃಷ್ಟಾಂತಕ್ಕೆ ನೋಡ್ರಿ, ಇಲ್ಲಿ ಬರತಕ್ಕಂತಹ ಆದಿತ್ಯಗಣದಲ್ಲಿ ಸೂರ್ಯ ಇದ್ದಾನೆ, ಇವ ಸಾಂಶ ದೇವತೆ. ಉಳಿದಂತೆ ಎಲ್ಲ ದೇವತೆಗಳು ಸಾಂಶರು. ನಿಮಗೆ ಅನುಭವಕ್ಕೆ ಬರುವಂತೆ ಒಂದು ದೃಷ್ಟಾಂತ ಇಲ್ಲಿ. ಸೂರ್ಯ ಇವನು ಸಾಂಶ ದೇವತೆ. ಸೂರ್ಯ ಸೂರ್ಯಮಂಡಲದ ಮಧ್ಯದಲ್ಲಿದ್ದಾನೆ, ಸೂರ್ಯಮಂಡಲಕ್ಕೆ ನಿಯಾಮಕನಾಗಿ ಆ ಸೂರ್ಯಮಂಡಲದಲ್ಲಿ ಇದ್ದಾನೆ. ಅದೇ ಸೂರ್ಯ ಪ್ರತಿಯೊಬ್ಬ ಚೇತನನ ಕಣ್ಣಿನಲ್ಲಿ ಇದ್ದಾನೆ. ಚೇತನರೆಷ್ಟು? ಪ್ರತಿಯೊಬ್ಬ ಚೇತನರಿಗೆ ಕಣ್ಣುಂಟು. ಅಷ್ಟೂ ಚೇತನರ ಕಣ್ಣಲ್ಲಿ ಒಂದೊಂದು ವರ್ಷದಿಂದ ಸೂರ್ಯ ಇದ್ದಾನೆ. ಬರೀ ಸೂರ್ಯಮಂಡಲದಲ್ಲಿ ಇರೋದಲ್ಲ ಸೂರ್ಯ, ಅನಂತ ಚೇತನರು, ಅನಂತ ಚೇತನರ ಕಣ್ಣುಗಳಲ್ಲಿ ಅನಂತ ಅಂಶಗಳಿಂದ ಸೂರ್ಯ ಇದ್ದಾನೆ. ಅದೇ ರೀತಿ ಶ್ರಾದ್ದ ಮಾಡುವಾಗ ಪ್ರಪಿತಾಮಹನ ಅಂತರ್ಯಾಮಿಯಾಗಿ ಒಂದು ಅಂಶದಿಂದ ಅಲ್ಲಿ ಇದ್ದಾನೆ ಸೂರ್ಯ ಆದಿತ್ಯಗಣದಲ್ಲಿ ಸೇರಿ.
ಅನೇಕ ಜನ ಶ್ರಾದ್ದ ಮಾಡ್ತಾ ಇದ್ದಾರೆ. ಆ ಶ್ರಾದ್ದದಲ್ಲಿ ಪ್ರಪಿತಾಮಹನ ಅಂತರ್ಯಾಮಿಯಾಗಿ ಒಂದು ಅಂಶದಿಂದ ಸೂರ್ಯ ಅಲ್ಲಿ ಇದ್ದಾನೆ. ಪ್ರಪಿತಾಮಹನ ಅಂತರ್ಯಾಮಿಯಾಗಿ ಅಲ್ಲಿದ್ದಾನೆ. ಶ್ರಾದ್ದ ಮಾಡುವವನ ಕಣ್ಣಿನಲ್ಲಿ ನಿಯಾಮಕನಾಗಿದ್ದಾನೆ. ಶ್ರಾದ್ದ ಭೋಕ್ತಾರರಾಗಿರತಕ್ಕಂತಹ ಬ್ರಾಹ್ಮಣರ ಕಣ್ಣಲ್ಲಿದ್ದಾನೆ, ಸೂರ್ಯಮಂಡಲದಲ್ಲಿದ್ದಾನೆ. ಹೀಗೆ ಅನೇಕ ಅಂಶಗಳಿಂದ ಅನೇಕ ಕಡೆಗೆ ವ್ಯಾಪ್ತರಾಗಿರ್ತಾರೆ ದೇವತೆಗಳು. ಕಾರಣ ಅವರನ್ನು ಸಾಂಶ ದೇವತೆಗಳು ಅಂತಾರೆ. ರಾಘವೇಂದ್ರ ಸ್ವಾಮಿಗಳವರನ್ನು ನಾವು ಆರಾಧನೆ ಮಾಡ್ತೇವೆ. ರಾಯರ ಮೃತ್ತಿಕಾ ವೃಂದಾವನಗಳು, ನೂರಾರು ಮೃತ್ತಿಕಾ ವೃಂದಾವನಗಳು ಅಲ್ವಾ. ಪ್ರಧಾನವಾಗಿ ಬೃಂದಾವನ, ಮೂಲ ಬೃಂದಾವನ ಮಂತ್ರಾಲಯದಲ್ಲಿ ಆದರೆ ಅಲ್ಲಿಂದ ಮೃತ್ತಿಕ ತಂದು ಅನೇಕ ಕಡೆಗೆ ಬೃಂದಾವನಗಳನ್ನು ಮಾಡ್ತಾರೆ. ಆ ಬೃಂದಾವನದಲ್ಲಿ ರಾಯರ ಸನ್ನಿಧಾನ ಇರ್ತದೋ ಇಲ್ಲ? ಇರ್ತದೆ. ರಾಯರು ಒಂದು ಅಂಶದಿಂದ ಇರ್ತಾರೆ. ಒಂದು ಅಂಶದಿಂದ ಮೂಲ ಬೃಂದಾವನದಲ್ಲಿದ್ದೇ ಇರ್ತಾರೆ. ಮತ್ತು ಬೇರೆ ಬೇರೆ ಅಂಶಗಳಿಂದ ನೂರಾರು ಬೃಂದಾವನಗಳಲ್ಲಿಯೂ ಕೂಡ ಒಂದೊಂದು ಅಂಶದಿಂದ ಅವರಿರ್ತಾರೆ. ಇದು ಸಾಂಶ ದೇವತೆಗಳ ಲಕ್ಷಣ. ಹೀಗೆ ಅನೇಕ ಅಂಶಗಳಿಂದ ಕೂಡಿರ್ತಾರೆ ದೇವತೆಗಳು. ಆದ್ದರಿಂದ ದೇವತೆಗಳನ್ನು ಅಂಶಿಗಳು, ಅಂಶವುಳ್ಳವರು, ಸಾಂಶರು ಅಂತ ಅವರನ್ನು ಕರೆಯುತ್ತಾರೆ. ಮನುಷ್ಯರಿಗೆ ಹಾಗಿಲ್ಲ, ಅವರು ನಿರಂಶರು, ಒಂದು ಕಡೆ ಇರ್ತಾರಷ್ಟೆ, ಮತ್ತೊಂದು ಕಡೆ ಇರಲಿಕ್ಕೆ ಬರೋಲ್ಲ. ಮಠದಲ್ಲಿ ಇದ್ದರೆ ಮನೆಯಲ್ಲಿಲ್ಲ, ಮನೆಯಲ್ಲಿದ್ದರೆ ಆಫೀಸಿನಲ್ಲಿಲ್ಲ, ಆಫೀಸಿನಲ್ಲಿದ್ದರೆ ಬಜಾರದಲ್ಲಿ ಇಲ್ಲ, ಬಜಾರದಲ್ಲಿದ್ದರೆ ಇನ್ನೊಂದು ಕಡೆ ಇಲ್ಲ. ಎಲ್ಲಿಯಾದರೂ ಒಂದು ಕಡೆ ಇರ್ಬೋದು ಮನುಷ್ಯರಷ್ಟೇ. ಅನೇಕ ರೂಪದಿಂದ ಅನೇಕ ಕಡೆಗೆ ಇರಲಿಕ್ಕೆ ಬರಲ್ಲ ಮನುಷ್ಯರಿಗೆ. ಆದ್ದರಿಂದ ಮನುಷ್ಯರನ್ನು ನಿರಂಶರು ಅಂತ ಕರೀತಾರೆ, ದೇವತೆಗಳನ್ನು ಸಾಂಶರು ಅಂತ ಕರೀತಾರೆ. ಆ ಸಾಂಶರು ಅನ್ನುವರನ್ನೇ ಅಂಶಿ ಶಬ್ದದಿಂದ ಹೇಳ್ತಾರೆ. ಅಂಶವುಳ್ಳವರು ಅಂಶಿಗಳು. ಹೀಗೆ ಅಂಶಿ, ಅಂಶ. ಭಗವಂತ ಈ ಇದರಂತೆ ತಾನು ಅನೇಕ ಅಂಶಗಳಿಂದ ಇದ್ದಾನೆ. ಇಲ್ಲಿ ತೊಂಬತ್ತು ಮೂರು ರೂಪಗಳನ್ನು ಭಗವಂತನ ಅಭಿನ್ನ ರೂಪಗಳಿದೆಲ್ಲವೂ ಕೂಡ. ಹೀಗೆ ಭಗವಂತ ಅಂಶ ಮೂಲ, ಯಾವ ಭೇದವೂ ಇಲ್ಲದಂತೆ ತೊಂಬತ್ತ್ಮೂರು ರೂಪವೂ ಅಭಿನ್ನವಾಗಿರತಕ್ಕಂತಹ ರೂಪಗಳು. ವಾಸುದೇವ ವಾಸುದೇವ ಬೇರೆ, ಪ್ರದ್ಯುಮ್ನ ಬೇರೆ, ಅನಿರುದ್ಧ ಬೇರೆ ಇಲ್ಲ. ಒಬ್ಬನೇ ಆ ಐದು ರೂಪದಿಂದ ಇದ್ದಾನೆ, ಒಬ್ಬನೇ ಇಪ್ಪತ್ತ್ನಾಲ್ಕು ರೂಪದಿಂದ ಇದ್ದಾನೆ, ಒಬ್ಬನೇ ರುದ್ರಗಣದಲ್ಲಿ ಮೂವತ್ತ್ಮೂರು ರೂಪದಿಂದ ಇದ್ದಾನೆ, ಒಬ್ಬನೇ ಆದಿತ್ಯರಲ್ಲಿ ಮೂವತ್ತಾರು ರೂಪದಿಂದ ಇದ್ದಾನೆ. ಹೀಗೆ ಒಬ್ಬನೇ ತೊಂಬತ್ತ್ಮೂರು ರೂಪದಿಂದ ಇದ್ದಾನೆ, ಒಬ್ಬನೇ ತೊಂಬತ್ತಾರು ರೂಪದಿಂದ ಇದ್ದಾನೆ. ಜಗತ್ತಿನಲ್ಲಿ ಅನಂತ ಅನಂತ ರೂಪದಿಂದ ಒಬ್ಬನೇ, ಒಂದೇ ಅಂಶ ಎಲ್ಲ ಕಡೆಗೆ. ಹೀಗೆ ಭಗವಂತ ವ್ಯಾಪ್ತನಾಗಿದ್ದಾನೆ. ಆದ್ದರಿಂದ ಅವನನ್ನು ಅಂಶ ಅಂತ ಕರೆಯುತ್ತಾರೆ. ಅಂಶಿ ಅಂತರ್ಗತ ಅಂಶ.
ಈ ವಸುರುದ್ರ ಆದಿತ್ಯ ಗಣಗಳ ಅಂಶ ಅಂಶಗಳೇನಿದ್ದಾರೆ ಈ ದೇವತೆಗಳು, ಇವರಲ್ಲಿ ಅಂತರ್ಯಾಮಿಯಾಗಿ ಅಂಶ ಭಗವಂತನಿದ್ದಾನಲ್ಲ, ಅಂತರ್ಗತ ತ್ರಯ ಅಂಶ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನತಕ್ಕಂತಹ ಈ ಮೂರು ಈ ಮೂರು ರೂಪಗಳು ಕೂಡ ಅದನ್ನು ಹೇಗೆ ಚಿಂತನೆ ಮಾಡಬೇಕು? ವಸುಗಣ, ರುದ್ರಗಣ, ಆದಿತ್ಯಗಣ ಅಂತರ್ಗತವಾದ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವರನ್ನು ಹೇಗೆ ಸ ನಾವು ಅನುಸಂಧಾನ ಮಾಡಬೇಕು ಅಂದರೆ, ಹಂಸವಾಹನ ಮುಖ್ಯ ದಿವ ದಿವಿಜರ ಅಸಂಶಯದಲ್ಲಿ ತಿಳಿದು. ಹಂಸವಾಹನ ಅಂದರೆ ಚತುರ್ಮುಖ ಬ್ರಹ್ಮದೇವರು. ಚತುರ್ಮುಖ ಬ್ರಹ್ಮದೇವರು ಅಂದರೆ ವಾಯುದೇವರು, ಇಬ್ಬರು ಸಮಾನರು. ಈ ವಸುಗಣದಲ್ಲಿ ಪ್ರದ್ಯುಮ್ನಾಗಿದ್ದಾನಲ್ಲ ಭಗವಂತ, ಹೇಗಿದ್ದಾನೆಂದರೆ ವಸುಗಣ ಅಂತರ್ಯಾಮಿಯಾದ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಪ್ರದ್ಯುಮ್ನ. ಅದೇ ರೀತಿ ರುದ್ರಗಣ, ಅಲ್ಲಿ ಸಂಕರ್ಷಣನಿದ್ದಾನೆ. ರುದ್ರಗಣ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಸಂಕರ್ಷಣ. ಅದೇ ರೀತಿ ಆದಿತ್ಯಗಣ ಅಂತರ್ಗತ ವಾಸುದೇವ ಹೇಗೆ ಆದಿತ್ಯಗಣ ಅಂತರ್ಗತ ಆದಿತ್ಯ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ವಾಸುದೇವ. ಹೀಗೆ ಭಾರತೀಶರನ್ನು ಬಿಟ್ಟು ಇಲ್ಲ. ಹೇಗೆ ಭಗವಂತ ವ್ಯಾಪ್ತನೋ ಹಾಗೆ ಭಾರತೀಶರು ಸರ್ವತ್ರದಲ್ಲಿ ತಾವು ನಿಯಾಮಕರಾಗಿ ಭಗವಂತನ ಆಜ್ಞೆಯಿಂದ ಭಗವಂತನ ಆಪ್ತ ಮಂತ್ರಿಗಳಾಗಿ ಭಗವಂತನಿಂದ ಎಲ್ಲ ಕಡೆಯಲ್ಲಿ ಅಂತರ್ಗತವಾಗಿ ರೂಪ ಮಾಡುವ, ವ್ಯಾಪಾರ ಮಾಡುವ ಭಗವಂತನ ಮುಖ್ಯ ಸನ್ನಿಧಾನ ವಾಯುದೇವರಲ್ಲಿ. ವಾಯು ಮುಖ್ಯಧಿಯ ಅಂತಾರೆ. ಆದ್ದರಿಂದ ಪಿತೃಪಿತಾಮಹ ಪ್ರಪಿತಾಮಹ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ತೊಂಬತ್ಮೂರು ರೂಪಗಳು ಹಿಂದೆ ಹೇಳಿದರು. ಆ ಮೂರರಲ್ಲಿ ಆ ಅಂತರ್ಗತವಾದ ರೂಪಗಳನ್ನು ನಾವು ಚಿಂತನೆ ಮಾಡುವಾಗ ಪ್ರತಿಯೊಂದು ಕಡೆಯಲ್ಲಿ ಮುಖ್ಯ ಪ್ರಾಣನನ್ನು ಮರೆಯಬೇಡ್ರಿ, ಹಂಸವಾಹನರನ್ನು ಮರೆಯಬೇಡ್ರಿ ಅಂತಾರೆ. ಹಂಸವಾಹನ ಮುಖ್ಯ ದಿವಿಜರನ್ನು ಅಸಂಶಯರಿ, ಸಂಶಯವೇ ಬೇಡ ಈ ಸಂದರ್ಭದಲ್ಲಿ. ಮುಖ್ಯ ಪ್ರಾಣ ಇಲ್ಲ ಅಂದರೆ ಅಲ್ಲಿ ಭಗವಂತನಿಲ್ಲ, ಸಂಶಯವೇ ಬೇಡ ಈ ವಿಷಯದಲ್ಲಿ ಅಂತಾರೆ. ಹೀಗೆ ಆ ದೇವತೆಗಳ ಅಂತರ್ಯಾಮಿಯಾದ ಮುಖ್ಯ ಪ್ರಾಣ, ಮುಖ್ಯ ಪ್ರಾಣನ ಅಂತರ್ಯಾಮಿಯಾಗಿರತಕ್ಕಂತಹ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ, ಹೀಗೆ ಅನುಸಂಧಾನ ಮಾಡಬೇಕು ಅನ್ನತಕ್ಕಂತಹ ರೀತಿಯನ್ನು ಇಲ್ಲಿ ತಿಳಿಸ್ತಾರೆ. ಹಂಸವಾಹನ ಮುಖ್ಯ ದಿವಿಜರ ಅಸಂಶಯದಿ, ಸಂಶಯವೇ ಬೇಡ, ಸಂಶಯದಿ ಅಲ್ಲ, ದಿವಿಜರ ಅಸಂಶಯದಿ ಅಂದರೆ ದಿವಿಜರ ಅಸಂಶಯದಿ ಅಂತ ಅದನ್ನು ಹಾಗೆ ವಿಂಗಡಣೆ ಮಾಡ್ಕೋಬೇಕು. ಈ ವಿಷಯದಲ್ಲಿ ಸಂದೇಹವೇ ಬೇಡ. ಮುಖ್ಯ ಪ್ರಾಣ ಇಲ್ಲ ಅಂದರೆ ಭಗವಂತ ಅಲ್ಲಿ ಇರೋದಿಲ್ಲ. ದೇವರಿದ್ದಾನೆ ಅಂದರೆ ಅಲ್ಲಿ ಮುಖ್ಯ ಪ್ರಾಣ ಇದ್ದಾನೆ. ಹೀಗೆ ಅವರ ವ್ಯಾಪ್ತಿಯನ್ನು ನಾವು ತಿಳಿದು ಅಸಂಶಯದಿ, ಸಂಶಯ ಇಲ್ಲದೆ ಈ ರೀತಿಯಾಗಿ ತಿಳಿದು ಅಂತರಾತ್ಮಕನ ಅಂತರ್ಯಾಮಿಯಾದ ಭಗವದ್ ರೂಪವನ್ನು ಚಿಂತನೆ ಮಾಡಬೇಕು. ಈ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಇಪ್ಪತ್ತ್ನಾಲ್ಕು, ಮೂವತ್ತ್ಮೂರು, ಮೂವತ್ತಾರು, ತೊಂಬತ್ತ್ಮೂರು, ತೊಂಬತ್ತಾರು ಇದೆಲ್ಲ ತಲೆಯಲ್ಲಿ ಇಟ್ಟುಕೊಳ್ಳೋದು ಕಷ್ಟ.
ಅದಕ್ಕೋಸ್ಕರವಾಗಿ ದಾಸರಂತಾರೆ ಒಂದು ಇನ್ನೊಂದು ಸುಲಭ ಉಪಾಯ ಹೇಳ್ತಾರೆ. ಈ ಎಲ್ಲ ರೂಪಗಳು ಅಭಿ ಈ ರೂಪಗಳಿಂದ ಅಭಿನ್ನವಾದ ಮತ್ತೊಂದು ರೂಪ ಜನಾರ್ದನ. ಜನಾರ್ದನ ರೂಪದಿಂದ ಶ್ರಾದ್ದದಲ್ಲಿ ಭಗವಂತ ಪೂಜೆಗೊಳ್ತಾ ಇದ್ದಾನೆ. ಆ ಜನಾರ್ದನನನ್ನು ಸ್ಮರಣೆ ಮಾಡಿಬಿಡ್ರಿ ಅಂತಾರೆ. ಈ ತೊಂಬತ್ತಾರು ರೂಪಗಳಿಂದ ಅಭಿನ್ನವಾದ ಮತ್ತೊಂದು ರೂಪ ಶ್ರಾದ್ದದಲ್ಲಿ ಪೂಜೆಗೊಳ್ಳುವ ರೂಪ ಜನಾರ್ದನ ರೂಪ. ಆದ್ದರಿಂದ ಪಿತೃಕಾರ್ಯ ಮಾಡುವಾಗ ಪಿತೃಕಲ್ಪದಲ್ಲಿ ಸಂಕಲ್ಪವನ್ನು ಹೇಳೋದೇ ಹಾಗೆ. ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣಾತ್ಮಕ ಜನಾರ್ದನ ಸಮಾರಾಧನಂ ಕರಿಷ್ಯೆ ಅಂತಲೇ ಅದು ಸಂಕಲ್ಪ. ಜನಾರ್ದನನ ಸಮಾರಾಧನೆ ಅದು. ಸಮಗ್ರವಾಗಿ ಒಂದು ರೂಪ ಸ್ಮರಣೆಗೆ ಬಂದರೆ ಸಾಕು. ತೊಂಬತ್ತಾರು ರೂಪಗಳು, ಅಂತರ್ಯಾಮಿ ರೂಪಗಳು, ವಸು ಅಂತರ್ಗತ ಯಾರು, ಮುಖ್ಯ ಪ್ರಾಣ ಅದರ ಅಂತರ್ಗತ ಯಾವುದು, ನಂತರದಲ್ಲಿ ರುದ್ರಗಣ ಅಂತರ್ಯಾಮಿ ರೂಪ ಯಾವುದು, ಆದಿತ್ಯಗಣ, ಇದೆಲ್ಲ ಇಷ್ಟು ತಲೆಯಲ್ಲಿ ಒಮ್ಮೆಲೆ ನಿಮಗೆ ಬರೋದು ಕಷ್ಟ. ಅಭ್ಯಾಸದಿಂದ ಏನು ದೊಡ್ಡದಲ್ಲ, ಸ್ವಲ್ಪ ಅಭ್ಯಾಸ ಮಾಡಿದರೆ ಬರ್ತದೆ. ಅಷ್ಟು ಅಭ್ಯಾಸಕ್ಕೆ ಅವಕಾಶ ಇಲ್ಲ. ಮೊದಲು ಹಂತದಲ್ಲಿ ಇಷ್ಟು ತಿಳಿಯಿರಿ. ಇಷ್ಟೂ ರೂಪಗಳಿಂದ ಅಭಿನ್ನವಾದ ಶ್ರಾದ್ದ ಕಲ್ಪದಲ್ಲಿ ಹೇಳಿದ ಭಗವದ್ ರೂಪ ಜನಾರ್ದನ, ಹೀಗೆ ಅದನ್ನು ಅನುಸಂಧಾನ ಮಾಡಿರಿ. ಎಲ್ಲ ಕಡೆಯಲ್ಲಿ ಜನಾರ್ದನ ತಾನಿದ್ದು ಈ ಪೂಜೆಯನ್ನು ಕೈಗೊಳ್ತಾ ಇದ್ದಾನೆ, ತನ್ನ ಪೂಜೆಯನ್ನು ತಾನೇ ಮಾಡುತ್ತಾ ಇದ್ದಾನೆ ಅಂತ ಜನಾರ್ದನ ಸಮಾರಾಧನೆ ಇದು ಅಂತ ಚಿಂತನೆ ಮಾಡ್ರಿ ಅಂತಾರೆ. ಜನಾರ್ದನ ಅಂದರೆ ಏನು? ನಾವು ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಆ ಶಬ್ದಗಳನ್ನು ಒಳೆದು ಅರ್ಥ ನೋಡಿದ್ವಿ. ಹಾಗೆ ಇಲ್ಲಿ ಜನಾರ್ದನ ಅಂತ ಒಂದು ಹೊಸ ಹೊಸ ಹೆಸರು ಹೇಳ್ತಾರೆ ಭಗವಂತನಿಗೆ. ಭಗವಂತನನ್ನು ಜನಾರ್ದನ ಅಂತ ಯಾಕೆ ಕರೀತಾರೆ ಶಾಸ್ತ್ರಕಾರರು ಅಂದರೆ, ಈ ರೀತಿಯಾಗಿ ಅನುಸಂಧಾನಪೂರ್ವಕವಾಗಿ ಭಗವಂತನನ್ನು ಚಿಂತನೆ ಮಾಡ್ತಾ ಇದು ಜನಾರ್ದನ ಸಮಾರಾಧನೆ ಅಂತ ಭಕ್ತಿಯಿಂದ ಆ ಪಿತೃಕಾರ್ಯವನ್ನು ಮಾಡಿದಾಗ ಅಂಥವರಿಗೆ ಜನನಂ ಅರ್ಧಯತಿ, ಮತ್ತೆ ಹುಟ್ಟಿಲ್ದಂಗೆ ಮಾಡ್ತಾನೆ ಅವನು. ಜನನಂ ಅರ್ಧಯತಿ ಇತಿ ಜನಾರ್ದನ. ಹೀಗೆ ನಮಗೆ ಮತ್ತೊಮ್ಮೆ ಹುಟ್ಟದಂತೆ ವ್ಯವಸ್ಥೆ ಮಾಡ್ತಾನೆ. ಆ ಸಾಧನೆಯನ್ನು ಭಗವಂತ ಮಾಡಿಸಿ, ಹುಟ್ಟಿಲ್ಲದ ಸಾಧನೆ ಅಂದರೆ ಅದು ಮೋಕ್ಷ. ಮೋಕ್ಷಕ್ಕೆ ಹೋದ ನಂತರದಲ್ಲಿ ಮತ್ತೆ ಹುಟ್ಟಿಲ್ಲ. ಅಲ್ಲಿಯವರೆಗೆ ಮತ್ತೆ ಹುಟ್ಟೋದು, ಮತ್ತೆ ಸಾಯೋದು, ಮತ್ತೆ ಸ್ವರ್ಗ, ಮತ್ತೆ ನರಕ, ಮತ್ತೆ ಭೂಲೋಕ. ತ್ರಿದಿವ ನಿರಯ ಭೂ ಗೋಚರಾನ್ ನಿತ್ಯಬದ್ಧಾನ್ ಅಂತಾರೆ. ಹೀಗೆ ತ್ರಿದಿವ ನಿರಯ ಭೂ, ಸ್ವರ್ಗ ನರಕ ಭೂಮಿ. ಭೂಮಿಯಿಂದ ಒಂದು ಸ್ವರ್ಗಕ್ಕೋ ಒಂದು ನರಕಕ್ಕೋ, ನರಕಕ್ಕೆ ಹೋದರೂ ಮತ್ತೆ ಹುಟ್ಟಿ ಬರ್ತಾನೆ, ಸ್ವರ್ಗಕ್ಕೆ ಹೋದರೂ ಹುಟ್ಟಿ ಬರ್ತಾನೆ. ಈ ಜನನ ಮರಣಗಳ ಸರ್ಕಲ್ ಇದನ್ನು ದಾಟಿ ನಾವು ಹೋಗಬೇಕಾದರೆ ಜನಾರ್ದನ ಸಮಾರಾಧನೆ ಮಾಡಬೇಕು. ಈ ಸರ್ಕಲ್ ದಾಟಿಸುವವ ಜನಾರ್ದನ ಅಂತ ಅನುಸಂಧಾನ ಮಾಡಬೇಕು. ಯಾಕೆ? ಜನನಂ ಅರ್ಧಯತಿ, ನಮ್ಮ ಹುಟ್ಟಿಲ್ಲದ ಹಂಗೆ ಮಾಡ್ತಾನೆ. ಹುಟ್ಟಿಲ್ಲ ಅಂದರೆ ಸಾವಿಲ್ಲ, ಹುಟ್ಟು ಸಾವಿಲ್ಲ ಅಂದರೆ ಚಿಂತೆ ಇಲ್ಲ, ಭಯ ಇಲ್ಲ, ಹಸಿವೆ ನೀರಡಿಕೆಗಳಿಲ್ಲ, ಮುಪ್ಪಿಲ್ಲ, ಯಾವುದೂ ಇಲ್ಲ. ಆದ್ದರಿಂದ ಇದನ್ನೆಲ್ಲ ದಾಟಿ ನಾವು ಹೋಗಬೇಕಾದ್ರೆ ಜನಾರ್ದನನ ಸಮಾರಾಧನೆ ಮಾಡಬೇಕು. ಆದ್ದರಿಂದ ಈ ಶ್ರಾದ್ದ ನಾವು ಮಾಡತಕ್ಕಂಥದ್ದು ಏನಿದು ಜನಾರ್ದನ ಸಮಾರಾಧನೆ ಅಂತ ಅನುಸಂಧಾನ ಮಾಡಿ ಮಾಡಿರಿ. ಜನಾರ್ದನ ಸಮಾರಾಧನೆ ಇದು.
ತಿಳಿದು ಅಂತರಾತ್ಮಕ ಶ್ರೀ ಜನಾರ್ದನನ. ಹೀಗೆ ವಸ್ವಾಂತರ್ಗತನೂ ಜನಾರ್ದನ, ರುದ್ರಗಣಾಂತರ್ಯಾಮಿ ಜನಾರ್ದನ, ಆದಿತ್ಯಗಣಾಂತರ್ಯಾಮಿ ಜನಾರ್ದನ, ಜನಾರ್ದನಾತ್ಮಕ ಪ್ರದ್ಯುಮ್ನ, ಜನಾರ್ದನಾತ್ಮಕ ಅನಿರುದ್ಧ, ಜನಾರ್ದನಾತ್ಮಕ ವಾಸುದೇವ, ಹೀಗೆ ಎಲ್ಲವೂ ಅಭಿನ್ನವಾದ ರೂಪಗಳು ಅಂತ ಹೀಗೆ ಚಿಂತನೆಯನ್ನು ಸಂಸ್ಮರಣಪೂರ್ವಕದಿ ಅಂತಾರೆ. ಬರೇ ಸ್ಮರಣೆ ಅಲ್ಲ, ಸಂಸ್ಮರಣ. ಅಂತರ್ಯಾಮಿ ರೂಪ ಯಾವುದು, ಮೂಲ ರೂಪ ಯಾವುದು, ಅಭಿನ್ನ ರೂಪ ಯಾವುದು, ಭಿನ್ನಾಂಶ ಯಾವುದು, ಅಭಿನ್ನಾಂಶ ಯಾವುದು, ಎಲ್ಲವನ್ನ ಸ್ವಲ್ಪ ಲಕ್ಷ್ಯಪಟ್ಟು ಸ್ಮರಣೆ ಮಾಡಿರಿ ಅಂತಾರೆ. ಸ್ಮರಣೆ ಬೇಕು, ಸಂಸ್ಮರಣೆ ಆಗಬೇಕು, ಚೆನ್ನಾಗಿ ಸ್ಮರಣೆ ಮಾಡಬೇಕು, ವ್ಯತ್ಯಾಸ ಇಲ್ಲದೆ ಅನುಸಂಧಾನವನ್ನು ಚೆನ್ನಾಗಿ ಮಾಡುವುದಕ್ಕೆ ಸಂಸ್ಮರಣೆ ಅಂತಾರೆ. ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿ ಇದು ಅವನಿಂದ. ಅದಕ್ಕೆ ಸಾಧ್ಯಕಲ್ಪದಲ್ಲಿ ಹೇಳುವಾಗ ಅಂತಾರೆ, ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ವಿಷ್ಣೋಸ್ಮರಣಪೂರ್ವಕಂ ವಿಷ್ಣೋಸ್ಮರಣಪೂರ್ವಕಂ ಯತ್ಕಿಂಚಿತ್ ಕ್ರಿಯತೆ ಕರ್ಮ ತತ್ಕರ್ಮ ಸಫಲಂ ಕುರು ಅಂತ ಸಾಧ್ಯಕಲ್ಪದಲ್ಲಿ ಹೇಳುವ ಒಂದು ಮಾತಿದು, ಪುರಾಣದ ಮಂತ್ರ ಅಲ್ಲಿ ಹಾಕಿದ್ದಾರೆ. ಹೇಗೆ ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ಮಾಡುವ ಹೇಳುವ ಮಂತ್ರಗಳು, ಶ್ರಾದ್ದಕ್ಕಾಗಿ ಮಂತ್ರಗಳನ್ನು ಹೇಳ್ತಾ ಇರ್ತಾನೆ, ಆ ಮಂತ್ರಗಳನ್ನು ಕೇಳಿ ಕ್ರಿಯೆ ಮಾಡ್ತಾ ಇರ್ತಾನೆ ಯಜಮಾನ. ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ಹೇಳುವ ಮಂತ್ರಗಳ ಮಧ್ಯ ಮಧ್ಯದಲ್ಲಿ ಮಾಡುವ ಕ್ರಿಯಾ ಮಧ್ಯದಲ್ಲಿ ಏನು ಮಾಡಬೇಕು? ಸ್ಮರಣಪೂರ್ವಕಂ ವಿಷ್ಣೋ ಸ್ಮರಣಪೂರ್ವಕಂ, ವಿಷ್ಣುವಿನ ಸ್ಮರಣೆ ಮಧ್ಯ ಮಧ್ಯದಲ್ಲಿ ಮಾಡ್ತಾ ಇರಬೇಕು ಅಂತಾರೆ. ಹರೇ ನಾರಾಯಣ, ಅದೇನು ಸ್ಮರಣೆಯನ್ನು ಏನು ನಾಮ ಸಂಕೀರ್ತನೆಯನ್ನು ಮುಂದೆ ಹೇಳ್ತಾರೆ ಮುಂದಿನ ಪದ್ಯದಲ್ಲಿ, ಅಲ್ಲಿ ನೋಡೋಣ ಮತ್ತೆ ವಿಸ್ತಾರವಾಗಿ. ಅಂತೂ ಭಗವಂತನ ಸ್ಮರಣೆ, ವಿಷ್ಣುವಿನ ಸ್ಮರಣೆ ಇರಬೇಕು. ವಿಷ್ಣು ಸ್ಮರಣಪೂರ್ವಕಂ, ಹೀಗೆ ಭಗವಂತನನ್ನು ಸ್ಮರಿಸ್ತಾ ಸ್ಮರಿಸ್ತಾ ಮಂತ್ರಗಳನ್ನು ಹೇಳ್ತಾ ಮಾಡುವ ಕ್ರಿಯೆಗಳ ಮಧ್ಯ ಮಧ್ಯದಲ್ಲಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಆ ಕ್ರಿಯೆಯನ್ನು ಮಾಡಿದರೆ ಆ ಕ್ರಿಯೆ ಸಾರ್ಥಕ ಸಫಲಂಕುರು ಅಂತಾರೆ, ಅದು ಸಫಲವಾಗ್ತದೆ. ಇಲ್ಲ ಭಗವಂತನ ಸ್ಮರಣೆ ಇಲ್ಲದೆ ಮಾಡಿದರೆ ಅದು ವ್ಯರ್ಥವಾಗ್ತದೆ. ಏನು ಸ್ಮರಣೆ ಮಾಡಬೇಕು? ಭಗವಂತನ ಸ್ಮರಣೆ, ಭಗವಂತನ ಸ್ಮರಣೆ ಅಂದರೆ ಏನು ಮಾಡಬೇಕು ಅಂದರೆ ಶ್ರಾದ್ದಕಲ್ಪದಲ್ಲಿ ಮತ್ತೆ ಮುಂದಿನ ಮಂತ್ರವನ್ನು ಹಾಕ್ತಾರೆ. ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ವಿಷ್ಣೋಸ್ಮರಣಪೂರ್ವಕಂ ಯತ್ಕಿಂಚಿತ್ ಕ್ರಿಯತೆ ಕರ್ಮ ತತ್ಕರ್ಮ ಸಫಲಂ ಕುರು ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ನಾಹಂಕರ್ತ, ಈ ಕ್ರಿಯೆಯನ್ನು ನಾನು ಸ್ವತಂತ್ರನಾಗಿ ಮಾಡುತ್ತಾ ಇಲ್ಲ, ನನಗೆ ಸ್ವಾತಂತ್ರ್ಯ ಇಲ್ಲ. ಸ್ವತಂತ್ರೋ ಭಗವಾನ್ ವಿಷ್ಣು, ಅವನೇ ಸರ್ವತಂತ್ರ ಸ್ವತಂತ್ರ, ಅವನ ನಿಯತಿಗೆ ಒಳಪಟ್ಟು ಈ ಕಾರ್ಯ ನಡೆಯುತ್ತಾ ಇದೆ. ನನಗೆ ಅಂತರ್ಯಾಮಿಯಾಗಿ ಜನಾರ್ದನ ಈ ವ್ಯಾಪಾರವನ್ನು ಮಾಡಿಸ್ತಾ ಇದ್ದಾನೆ.
ಪಿತೃಗಳ ಅಂತರ್ಯಾಮಿಯಾಗಿದ್ದು ಸ್ವೀಕಾರ ಮಾಡ್ತಾ ಇದ್ದಾನೆ. ಪೂಜ್ಯನೂ ಅವನೇ, ಪೂಜಕನೂ ಅವನೇ, ಭೋಕ್ತೃಗಳಲ್ಲಿದ್ದು ಭೋಕ್ತನೂ ಅವನೇ. ಹೀಗೆ ಈ ಶ್ರಾದ್ದದ ವ್ಯಾಪಾರವನ್ನು ಜನಾರ್ದನ ತಾನೇ ಸರ್ವತ್ರ ಅಂತರ್ಯಾಮಿ ನಡೆಸುತ್ತಾ ಇದ್ದಾನೆ. ನಾಹಂಕರ್ತ, ಇದನ್ನು ನಾನು ಸ್ವತಂತ್ರವಾಗಿ ಮಾಡ್ತಾ ಇಲ್ಲ. ಮತ್ತೆ ಯಾರು ಮಾಡಿಸ್ತಾ ಇದ್ದಾರೆ? ಹರಿಃಕರ್ತ. ನಾಹಂಕರ್ತ ಹರಿಃಕರ್ತ, ಜನಾರ್ದನನೇ ಇಲ್ಲಿ ನಿಂತು ಈ ವ್ಯಾಪಾರವನ್ನು ನಡೆಸುತ್ತಾ ಇದ್ದಾನೆ. ತತ್ಪೂಜಾ ಕರ್ಮ ಚ ಅಖಿಲಂ, ಮಾಡಿದ ಇದೆಲ್ಲವೂ ಅವನ ಪೂಜೆ ಆಗಲಿ ಅನ್ನುವ ಸ್ಮರಣೆ ಮಧ್ಯ ಮಧ್ಯದಲ್ಲಿ ಬರಬೇಕಂತೆ. ವಿಷ್ಣು ಸ್ಮರಣೆ ಅಂದರೆ ಇದು ಅಂತಾರೆ. ನಜಾನೆ ಕರ್ಮ ಯತ್ಕಿಂಚಿತ್ ನಾಪಿ ಲೌಕಿಕ ವೈದಿಕೆ. ಮತ್ತೆ ಹೇಳ್ತಾರೆ, ಅನುಸಂಧಾನ ಹೇಗಿರಬೇಕಂದ್ರೆ ಯಾವುದನ್ನು ಹೇಗೆ ಮಾಡಬೇಕು, ಎಷ್ಟು ತಿಳಿದು ನಾವು ಮಾಡ್ತೇವೆ ಅಂದರೂ ಏನೋ ವ್ಯತ್ಯಾಸವಾಗ್ತದೆ, ಯಾವುದರಲ್ಲಿಯೋ ವ್ಯತ್ಯಾಸ ಬರ್ತದೆ. ಕಾರಣ ಯಾವುದನ್ನು ಹೇಗೆ ಮಾಡಬೇಕು ಅನ್ನೋದು ಲೌಕಿಕವಿರಲಿ ವೈದಿಕವಿರಲಿ ನನಗೆ ಸರಿಯಾದ ಜ್ಞಾನ ಇಲ್ಲ. ಆದ್ದರಿಂದ ತವದಾಸೋಸ್ಮಿ ಕೇವಲಂ, ಸ್ವಾಮಿ ನಾನು ನಿನ್ನ ದಾಸ, ನಾನು ಏನು ಮಾಡಬೇಕು ನನಗೆ ಸರಿಯಾಗಿ ಗೊತ್ತಿಲ್ಲ, ವಿಧಿವಿಧಾನಗಳನ್ನು ನಾನು ಸರಿಯಾಗಿ ಅರಿಯದೇ ಮಾಡ್ತಾ ಇದ್ದೇನೆ. ಆದರೆ ವಿಧಿವಿಧಾನಗಳು ನಿನಗೆ ಸರಿಯಾಗಿ ಗೊತ್ತು. ನನ್ನಿಂದ ಏನು ವಿಧಿವಿಧಾನಗಳನ್ನು ಮಾಡಿಸಬೇಕು ಅದನ್ನು ಮಾಡಿಸಿ ನನ್ನನ್ನು ಉದ್ಧಾರ ಮಾಡು. ನಾನು ನಿನ್ನ ದಾಸನಾಗಿದ್ದೀನಿ, ನೀನು ಈಶ, ನಾನು ದಾಸ, ನೀನು ನಿಯಾಮಕ, ನಿನ್ನಿಂದ ನಾನು ನಿಯಮ್ಯ, ನಿಯಮ್ಯನಾದ ನನ್ನ ಕಡೆಯಿಂದ ಮಾಡಿಸಬೇಕಾದ ವ್ಯಾಪಾರಗಳನ್ನು ಮಾಡಿಸಿ ನಿನ್ನ ದಾಸನನ್ನು ಉದ್ಧಾರ ಮಾಡು ಅನ್ನುವ ಶರಣಾಗತಿ ಇರಬೇಕು. ಈ ಶರಣಾಗತಿ ಪೂರ್ವಕವಾಗಿ ಭಗವಂತನ ಈ ಸ್ಮರಣಪೂರ್ವಕವಾಗಿ ಮಾಡಿದ ಇದು ಸಂಸ್ಮರಣೆ ಅಂತ ಅನ್ನಿಸ್ತದೆ. ಸಂಸ್ಮರಣೆ ಅಂದರೆ ಹೀಗೆ ಚೆನ್ನಾಗಿ ಭಗವಂತನ ಈ ಚಿಂತನೆ ಇಟ್ಟುಕೊಂಡು ಮಾಡತಕ್ಕಂತಹ ಕರ್ಮ ಸಂಸ್ಕರಣ ಸಂಸ್ಮರಣೆ ಪೂರ್ವಕದಿ. ಅದರ ಜೊತೆಯಲ್ಲಿ ಷಡಧಿಕ ತ್ರಿಂಶತಿತ್ರಯ ರೂಪವನ್ನು ಅರಿತು, ಷಡಧಿಕ ಷಡಧಿಕ ಆರು ಮೇಲಾಗಿರುವ ತ್ರಿಂಶತಿ ತ್ರಯ ಮೂವತ್ತರ ಮೂರು ಅಂದರೆ ತೊಂಬತ್ತಾರು, ಮೂವತ್ತರ ಮೂರು ತೊಂಬತ್ತು, ಷಡಧಿಕ ಆರು ಮೇಲೆ ತೊಂಬತ್ತಾರು ರೂಪವನ್ನು ಅರಿತು, ಹೀಗೆ ತೊಂಬತ್ತಾರು ರೂಪವನ್ನು ತಿಳಿದು ಆ ತೊಂಬತ್ತಾರು ರೂಪಗಳಿಂದ ಅಭಿನ್ನವಾದ ಶ್ರಾದ್ದ ಪೂ ಶ್ರಾದ್ದದಲ್ಲಿ ಪೂಜೆಗೊಳ್ಳುವ ಜನಾರ್ದನ ಅವನೇ ನನಗೆ ಅಂತರ್ಯಾಮಿ, ಅವನೇ ಹರಿ, ಅವನೇ ವಿಷ್ಣು, ಅವನೇ ನನ್ನಲ್ಲಿ ನಿಂತು ಈ ವ್ಯಾಪಾರವನ್ನು ನಡೆಸುತ್ತಾ ಇದ್ದಾನೆ. ನಾನು ಅವನ ದಾಸ, ಅವನು ನನ್ನೊಡೆಯ. ಈ ಸಂಸ್ಮರಣ ಪೂರ್ವಕವಾಗಿ ಈ ರೂಪಗಳನ್ನು ಚಿಂತನೆ ಮಾಡ್ತಾ ವಿಪಾಂಸಗನ ಪೂಜಿಸುವವರೇ. ವಿಪಾಂಸಗ ಅಂದರೆ ಗರುಡ ವಾಹನ, ವಿಪಕ್ಷಿ ಪರಮಾತ್ಮನೋ ಅಂದ್ರು ಅಂತ. ವಿ ಅಂದರೆ ಪಕ್ಷಿ, ವಿಪ ಅಂದರೆ ಪಕ್ಷಿರಾಜನಾಗಿರತಕ್ಕಂತಹ ಗರುಡ, ಅವನ ಅಂಶಗ ಅವನ ಹೆಗಲಲ್ಲಿ ಕುಳಿತವ ಗರುಡ ವಾಹನ. ಗರುಡ ವಾಹನನಾಗಿರತಕ್ಕಂತಹ ಅವನೇ ಲಕ್ಷ್ಮೀ ನರಸಿಂಹ.
ಗರುಡವಾಹನ ಲಕ್ಷ್ಮೀ ನರಸಿಂಹ ಅವನೇ, ಅವನನ್ನು ಈ ರೀತಿಯಾಗಿ ತಿಳಿದು ಅವನೇ ಲಕ್ಷ್ಮೀ ನರಸಿಂಹ, ಅವನೇ ಜನಾರ್ದನ, ಅವನೇ ನಮ್ಮ ಜನನಾದಿಗಳನ್ನು ಕಳೆಯತಕ್ಕಂಥವ. ಹೀಗೆ ಭಗವಂತನ ರೂಪಿಗಳಿಗೆ ಅಭೇದವನ್ನು ಚಿಂತನೆ ಮಾಡ್ತಾ ಪೂಜಿಸುವವರೇ ಈ ಜನಾರ್ದನ ಸಮಾರಾಧನೆಯನ್ನು ಶ್ರದ್ಧೆಯಿಂದ ಹೀಗೆ ಅನುಸಂಧಾನದಿಂದ ಯಾರು ಮಾಡ್ತಾ ಇದ್ದಾರೋ ಅವರು ಕೃತಾರ್ಥರು ಎನಿಸುವರು. ಅವರ ಮಾಡಿದ ಕರ್ಮ ಅದು ಸಾರ್ಥಕವಾಗ್ತದೆ, ಅವರು ಕೃತಾರ್ಥರಾಗ್ತಾರೆ. ಹೀಗೆ ಅನುಸಂಧಾನ ಇರಬೇಕು ಶ್ರಾದ್ದ ಮಾಡುವಲ್ಲಿ ಅನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ನಮಗೆ ದಾಸರಾಯರು ಚೆನ್ನಾಗಿ ಕೊಟ್ಟಿದ್ದಾರೆ. ಮುಂದಿನ ಪದ್ಯದಲ್ಲಿ ಮತ್ತೆ ಜನಾರ್ದನನ ರೂಪಗಳ ಚಿಂತನೆ ಕೊಡ್ತಾರೆ. ನಾಳೆ ಮತ್ತೆ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.